ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ರಾಜಸ್ಥಾನ್ ಕ್ರಾಫ್ಟ್ಸ್ ಆ್ಯಂಡ್ ವೇವ್ಸ್ ಮಾರಾಟ ಮೇಳನ ಹಾಕಿದ್ದಾರೆ. ಕೆ ಜಿ ಲೆಕ್ಕದಲ್ಲಿ ಪುಸ್ತಕಗಳು, ಸಖತ್ತಾಗಿರುವಂತಹ ಹೆಣ್ಣು ಮಕ್ಕಳ ಬ್ಯಾಂಗಲ್ಗಳು, ಹಾಗೆ ಮನೆಗೆ ಬೇಕಾಗಿರುವಂತಹ ಕ್ರಾಫ್ಟ್ಸ್ಗಳು, ಪಿಂಗಾಣಿಗಳು ಎಲ್ಲದೂ ಇದೆ. ಹಾಗಾದರೆ ಬನ್ನಿ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಈ exhibition ಇರುವಂಥದ್ದು ಸರ್ಜಾಪುರ್ ರೋಡ್, ಬ್ಯಾಂಗ್ಳೂರ್ ದೊಮ್ಮಸಂದ್ರದಲ್ಲಿ. ಸೊ ಇದು ಎಂಟ್ರೆನ್ಸು, ಇಲ್ಲಿ ನೋಡ್ತಿರ್ಬೋದು. ಸೊ ತುಂಬ ಖುಷಿಯಾಗಿದೇನು ಅಂದರೆ ಇಲ್ಲಿರುವಂತಹ ಪುಸ್ತಕಗಳು ನಾಲ್ಕು ಪುಸ್ತಕಕ್ಕೆ ತೊಂಬತ್ತೊಂಬತ್ತು ರೂಪಾಯಿ. ಸೊ ಮಕ್ಕಳು, ದೊಡ್ಡೋರು ಎಲ್ಲರೂ ಓದುವಂಥ ಪುಸ್ತಕಗಳು ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ನಾವೆಲ್ಸ್ ಆಗಿರಬಹುದು, ಎಲ್ಲ ಕೂಡ ಇದೆ. ಎಲ್ಲದ್ರ ಮೇಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ಸೊ ಬಂದರೆ ಲಾಸ್ ಅಂತೂ ಇಲ್ಲ. ಪುಸ್ತಕ ಪ್ರೇಮಿಗಳಿಗೆ ಒಂದೊಳ್ಳೆ ಅವಕಾಶ ಅಂತ ಹೇಳ್ಬೋದು. ನನಗೆ ಸ್ವಲ್ಪ ಬೇಜಾರಾಗಿದ್ದೇನು ಅಂದರೆ ಕನ್ನಡ ನಾವೆಲ್ಸ್ಗಳು ತುಂಬಾ ಕಡಿಮೆ ಇತ್ತು, ಬಟ್ ಇಂಗ್ಲೀಷ್ ನಾವೆಲ್ಸ್ಗಳು ತುಂಬಾ ಇದ್ವು. ಪುಸ್ತಕ ಓದೋರಿಗೆ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿರುವಂಥದ್ದು ಕೆ ಜಿಗೆ ಮುನ್ನೂರು ರೂಪಾಯಿ. ಸೊ ನೀವು ಯಾವ ಪುಸ್ತಕಗಳನ್ನ ಬೇಕಿದ್ದರೂ ತೊಗೋಬಹುದು. ಒಂದು ಕೆ ಜಿಗೆ ತ್ರೀ ಹಂಡ್ರೆಡ್ ಹಂಗೆ. ಪುಸ್ತಕಗಳಿಗೆ ಬೆಲೆ ನಿಮಗೆ ಗೊತ್ತಿರುತ್ತೆ, ಒಂದೊಂದು ಪುಸ್ತಕಕ್ಕೂ two hundred, three hundred, four hundred, five hundred ಇರುತ್ತೆ. ಬಟ್ ಇಲ್ಲಿ ಮೇಳ ಆಗಿರೋದ್ರಿಂದ ಕೆ ಜಿಗೆ ಮುನ್ನೂರು ರೂಪಾಯಿ. ಪುಸ್ತಕ ಪ್ರೇಮಿಗಳಿಗೆ ನೀವು ಸಜೆಸ್ಟ್ ಮಾಡಬಹುದು. ಹಾಗೆ ಮಕ್ಕಳಿಗೆ ಆಟಾಡ್ಸೋಕ್ಕೆ ಅಂತ ಹೇಳಿ ನಾವು I mean ಎಂಟ್ರೆನ್ಸಲ್ಲೇ ಟ್ರೈನು ಎಲ್ಲ ಇತ್ತು. ಸೊ ಮಕ್ಕಳು ಕೂಡ ಅದರಲ್ಲಿ ಕುತ್ಕೊಂಡು ಎಂಜಾಯ್ ಮಾಡಿದ್ರು. ಮಕ್ಕಳನ್ನ ಕರ್ಕೊಬಂದರು ಲಾಸ್ ಏನಿಲ್ಲ, ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಆಗುತ್ತೆ. ಹಾಗೆ ಮುಂದೆ ಹೋಗ್ತಾ ಬ್ಯಾಂಗಲ್ಗಳನ್ನ ಇಟ್ಟಿದ್ರು. ಸೊ ಇದು ರಾಜಸ್ಥಾನಿ ಸ್ಪೆಷಲ್ಲು, ನೋಡ್ತಿರಬಹುದು ನೀವು. ಎಲ್ಲ ಕಲೆಕ್ಷನ್ಸು ಸಖತ್ತಾಗಿದ್ದಾವೆ. ಸೊ ಇದು ಹೋಲ್ ಸೆಟ್ಟಿಗೆ ಒನ್ ಫಿಫ್ಟಿ ರುಪೀಸು, ಆದರೆ ಡಿಸ್ಕೌಂಟಲ್ಲಿ ಒನ್ ಥರ್ಟಿ ರುಪೀಸಿಗೆ ಕೊಡ್ತಾ ಇದ್ದಾರೆ. ಹಾಗೆ ಇದು ಸಿಂಗಲ್ ಬ್ಯಾಂಗಲ್ಸ್ ಕೂಡ hundred rupees, two hundred rupees ಹೀಗೆ ಸೇಲ್ ಮಾಡ್ತಿದ್ದಾರೆ. ಬಳೆ ತುಂಬ ಹೆಚ್ಚಿಗೆ ಬಳಸೋರಿಗೆ ಒಂದೊಳ್ಳೆ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನೆಕ್ಸ್ಟು ಚನ್ನಪಟ್ಟಣ ಟಾಯ್ಸ್ ನೀವು ಕೇಳಿರ್ಬೋದು. ಅಂದರೆ ಅಲ್ಲಿ ವುಡನ್ ಟಾಯ್ಸ್ ಫೇಮಸ್ ಅಲ್ವಾ, ಅದೇ ರೀತಿಯಾಗಿ ಇಲ್ಲಿ ಕೂಡ ವುಡನ್ ಟಾಯ್ಸ್ನ ಇಟ್ಟಿದ್ರು. ಕಲೆಕ್ಷನ್ಸ್ಗಳು ಕೂಡ ತುಂಬ ಚೆನ್ನಾಗಿತ್ತು, ಮಕ್ಕಳಿಗೆ ಖುಷಿಯಾಗುವಂತಹ ಒಂದು ಟಾಯ್ಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಇಯರಿಂಗ್ಸ್ಗಳು fifty rupees, hundred rupees, one fifty ರುಪೀಸಿಗೆ ಕಲೆಕ್ಷನ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಪ್ರತಿಯೊಂದೂ clips, hair bands, hair pins different different ಸ್ಟೈಲ್ಸಲ್ಲಿ ಇದ್ವು. ಹಾಗೆ ಪಾನ್ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸಲ್ಲಿ ಕೋಲ್ಕತ್ತಾ ಪಾನ್, ಬನಾರಸಿ ಪಾನ್, ಹಾಗೆ ತುಂಬ ವೆರೈಟೀಸ್ಗಳಿದ್ವು. ಇನ್ನು ಮನೆಗೆ ದೇವ್ರ ಕೋಣೆಗೆ ಬೇಕಾಗಿರುವಂತಹ ತೋರಣಗಳು, ಹ್ಯಾಂಗಿಂಗ್ಸ್ಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಮುಂದೆ ಕಿಚನ್ ಐಟಮ್ಸ್ಗಳು ಏನೇನು ಬೇಕೋ ಅದು ಕೂಡ ಇಟ್ಟಿದ್ರು. ಹಾಗೆ ಇಲ್ಲಿ ವುಡ್ಡಿಂದ ಅಂದರೆ ಮರದಿಂದ ಮಾಡಿರುವಂತಹ ಗಡಿಯಾರ ಆಗಿರ್ಬೋದು, ಗ್ಲಾಸಸ್ ಆಗಿರ್ಬೋದು, ಜಗ್ ಆಗಿರ್ಬೋದು, ಸೈಕಲ್ ಆಗಿರಬಹುದು, ಆರ್ನಮೆಂಟ್ಸ್ನ ಇಡೋಕ್ಕೆ ಮ ವುಡನ್ ಬಾಕ್ಸಸ್ ಆಗಿರಬಹುದು, ಹ್ಯಾಂಗಿಂಗ್ಸ್ ಆಗಿರಬಹುದು, ಎಲ್ಲದೂ ಕೂಡ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಇನ್ನು ಮನೆಗೆ ಬೇಕಾಗಿರುವಂತಹ bedsheets, towels, hand kerchiefs, handmades ಎಲ್ಲದೂ ಇತ್ತು. ಹಾಗೆ ಮುಂದೆ ಇಲ್ಲಿ ಗುಜರಾತ್ ಫೇಮಸ್ ನಮ್ಕೀನ್ಸ್ಗಳನ್ನ ಇಟ್ಟಿದ್ರು, ಅದು ಕೂಡ ಕಲೆಕ್ಷನ್ಸ್ ಚೆನ್ನಾಗಿದೆ. ಮಕ್ಳಿಗೆ ಬೇಕಾಗಿರೋಂಥ ಟಾಯ್ಸ್ಗಳು, ಹಾಗೆ ಮೊಬೈಲ್ಗೆ ಕವರ್ಸ್ಗಳು ಕೂಡ ಇಟ್ಟಿದ್ರು. ಇನ್ನು ರಾಜಸ್ಥಾನ್ ಸ್ಪೆಷಲ್ ಪಾಪಡ್ನ ಇಟ್ಟಿದ್ರು. ಅವರಂತೂ ನಮಗೆ ಮುಂದೆ ಹೋಗೋಕ್ಕೆ ಬಿಡಲೇ ಇಲ್ಲ. ಹಾಗಾಗಿ ಎಲ್ಲ ಫ್ಲೇವರ್ಸ್ ಪಾಪಡ್ಗಳನ್ನ ನಾವು ಟೇಸ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಆನಿಯನ್ನು, ಮೆಂತೆ, ಪುದೀನ, ಪೆಪ್ಪರು, ಜೀರಾ, ಅಜ್ವಾನು, ರೆಡ್ಡು, ಗಾರ್ಲಿಕ್ ಎಲ್ಲ ಥರವಾದಂತಹ ಪಾಪಡ್ಗಳಿತ್ತು. ಇನ್ನೂರೈವತ್ತು ಗ್ರಾಮಿಗೆ ಅಂದರೆ ಕಾಲು ಕೆ ಜಿಗೆ ನೂರೈವತ್ತು ರೂಪಾಯಿ ಅಂತ ಹೇಳಿದ್ರು. ಸೊ ನಾವು ಒಂದು ಎರಡು ವೆರೈಟೀಸ್ ತೊಗೊಂಡ್ವಿ. ಹಾಗೆ ಮುಂದೆ ಸ್ಟ್ಯಾಚ್ಯೂಸು, ಮನೆಗೆ ಬೇಕಾಗಿರುವಂತಹ ಬುದ್ಧನ ಸ್ಟ್ಯಾಚು ಆಗಿರಬಹುದು, ವಾಸಸ್ ಆಗಿರಬಹುದು, ಎಲ್ಲದೂ ಇತ್ತು. ಅದು ಕೂಡ ಕಲೆಕ್ಷನ್ಸ್ ಚೆನ್ನಾಗಿದೆ. ಹಾಗೆ ಕಾಟನ್ ಕುರ್ತೀಸು, ಕಾಟನ್ ಪ್ಯಾಂಟ್ಸು ಅದು ಕೂಡ ಕಲೆಕ್ಷನ್ಸ್ ಚೆನ್ನಾಗಿತ್ತು. ನಾವೇನು ತೊಗೊಂಡ್ಲಿಲ್ಲ. ಅದ್ರ ನೆಕ್ಸ್ಟು ನಾವು ಉಪ್ಪಿನಕಾಯಿ ಹತ್ರ ಬಂದ್ವಿ. ಉಪ್ಪಿನಕಾಯಿಲು ಬೆಳ್ಳುಳ್ಳಿ, ಶುಂಠಿ, ಅಮಟೆಕಾಯಿ, ಕಳಿಲೆ, ನಿಂಬೆಹಣ್ಣು, ಮಾವಿನಕಾಯಿ ಎಲ್ಲ ಥರದಾದಂತಹ ರಾಜಸ್ಥಾನ್ ಸ್ಪೆಷಲ್ ಹೋಮ್ ಮೇಡ್ ಪಿಕಲ್ಸ್ಗಳಿದ್ವು, ಅಂದರೆ ಉಪ್ಪಿನಕಾಯಿ ಇತ್ತು. ನಾವು ಇದರಲ್ಲಿ ಒಂದು ಎರಡು ಮೂರು ವೆರೈಟೀಸ್ನ ಅಂದರೆ ತೊಗೊಂಡ್ವಿ. ಹೇಗೂ ಬೇಕಾಗುತ್ತಲ್ಲ ಉಪ್ಪಿನಕಾಯಿ ಅಂದರೆ ಯಾರಿಗಿಷ್ಟ ಇಲ್ಲ, ಎಲ್ರಿಗೂ ಇಷ್ಟ ಅಲ್ವಾ? ಸೊ ಟೇಸ್ಟ್ ಮಾಡಿ ತೊಗೊಂಡ್ವಿ. ಕೊನೆಯದಾಗಿ ಇಲ್ಲಿ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ನಮಗೆ ತಗೊಳೋಕ್ಕೆ ಆಗೋವಂಥ ಒಂದು ಕೆಪಾಬಿಲಿಟಿಲಿ ಇತ್ತು. Ten rupees, twenty rupees stickers ಇವೆಲ್ಲದೂ. ಸೊ ಹೀಗಿತ್ತು ರಾಜಸ್ಥಾನ್ ಕ್ರಾಫ್ಟ್ಸ್ ಆ್ಯಂಡ್ ವೇವ್ಸ್. ಒಮ್ಮೆ ಭೇಟಿ ನೀಡಿ, ನಿಮಗೆ ಬೇಕಾಗಿರುವಂಥ ಎಲ್ಲದನ್ನೂ ತೊಗೋಬೋದು. ನನಗೆ ಎಸ್ಪೆಷಲಿ ಇಷ್ಟ ಆಗಿದ್ದು ಪುಸ್ತಕಗಳು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೈಪ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.